Vijayapura ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಧರೆಗೆ ಜೆಟ್ ವಿಮಾನ ಉರುಳಿದೆ. ಕಲಬುರಗಿಯಿಂದ ಬೆಳಗಾವಿಗೆ ತೆರಳುತ್ತಿದ್ದ ಜೆಟ್ ಎಂದು ತಿಳಿದು ಬಂದಿದೆ. ಇನ್ನು ಜೆಟ್ ವಿಮಾನದಲ್ಲಿ ತೈಲ ಖಾಲಿಯಾದ ಕಾರಣ ಜಮೀನಿನಲ್ಲಿ ಬಿದ್ದಿದೆ ಎನ್ನಲಾಗ್ತಾ ಇದೆ. Cessna one seventy two Tango Charlie ಎಂಬ ಪ್ರೈವೇಟ್ ಜೆಟ್ ಇದಾಗಿದ್ದು ಧರೆಗೆ ಉರುಳಿದೆ. ಇನ್ನು ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಖಾಸಗಿ ಜೆಟ್ನಲ್ಲಿದ್ದ ಇಬ್ಬರಿಗೆ ತೀವ್ರವಾಗಿ ಗಾಯಗಳಾಗಿದ್ದು ಸ್ಥಳಕ್ಕೆ ಬಬಲೇಶ್ವರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಿಕಿತ್ಸೆಗಾಗಿ ಗಾಯಾಳುಗಳನ್ನು ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಧರೆಗೆ ಜೆಟ್ ವಿಮಾನ ಉರುಳಿದೆ. ಕಲಬುರಗಿಯಿಂದ ಬೆಳಗಾವಿಗೆ ತೆರಳುತ್ತಿದ್ದ ಜೆಟ್ ಎಂದು ತಿಳಿದು ಬಂದಿದೆ. ಇನ್ನು ಜೆಟ್ ವಿಮಾನದಲ್ಲಿ ತೈಲ ಖಾಲಿಯಾದ ಕಾರಣ ಜಮೀನಿನಲ್ಲಿ ಬಿದ್ದಿದೆ ಎನ್ನಲಾಗ್ತಾ ಇದೆ. Cessna one seventy two Tango Charlie ಎಂಬ ಪ್ರೈವೇಟ್ ಜೆಟ್ ಇದಾಗಿದ್ದು ಧರೆಗೆ ಉರುಳಿದೆ. ಇನ್ನು ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಖಾಸಗಿ ಜೆಟ್ನಲ್ಲಿದ್ದ ಇಬ್ಬರಿಗೆ ತೀವ್ರವಾಗಿ ಗಾಯಗಳಾಗಿದ್ದು ಸ್ಥಳಕ್ಕೆ ಬಬಲೇಶ್ವರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಿಕಿತ್ಸೆಗಾಗಿ ಗಾಯಾಳುಗಳನ್ನು ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ನನ್ನ ಸುಂದರವಾದ ಪುಟಿ. ಪಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಹ್ಮ್ ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ? For me?
Sultan Diamonds and Gold. Your life, your moments. Treasure the golden moments of your life.